ಅಯ್ಯೋ ಭಗವಂತ, ಏನಪ್ಪ ಬಂದಿರೋದು? ಲೇ, ನಿಂದ್ಯಾಕ ತೂದಳು? ಆ ಆಡ್ತಿರ್ತೀರ? ಲೇ, ಓಯ್, ನಾನೇ ಮಾತಾಡಿರೋದು. ಹ್ಮ್ ಚಾಪಿ ತಮ್ಮನ ಜಡೆ ಹಾಕೋತಿಲ್ಲ, ನಾನು ಹಾಕೊಂಡಿದ್ದೀನಿ. ಇವಾಗ ಏನು ನಿಂಕ ತತ್ತ? ಅಯ್ಯೋ ಚವಜಮ್ಮನವರಮ್ಮ, ದೆವ್ವ ಇದ್ದಂಗವ್ಲೆ. ಲೇ, ಚೆನ್ನಾಗಲ್ವ ನೀನ?
ಸಾವಿತ್ರಿ, ನೀನೇನ ಮಾತಾಡಿಲ್ಲ ಅಂದರೆ ಇವತ್ತು ನಾನು ಮನೆ ಬಿಟ್ಬಿಟ್ಟು ಹೊರ್ಟೋಗ್ತೀನಿ. ಹ್ಞೂ, ನನ್ನ ಜೊತೆಗೆ ಮಾತಾಡ್ದೋ ಸರಿ, ಇಲ್ಲಾಂದರೆ ನಾನು ಮನೆ ಬಿಟ್ಬಿಟ್ಟೆಲ್ಲ ನಾನು ದೂರ ಹೊರ್ಟೋಗ್ತೀನಿ.
ಇವಳಿಬ್ಬರದೊಂದು ಜಗಳ ದಿನಾನು. ಹ್ಮ್
ಸಾವಿತ್ರಿ, ಅಯ್ಯಯ್ಯೋ ಸರೋಜಿ, ಏನೇ ಬಂದಿರೋದು ನಿಂಕ? ಯಾಕೆ ಇಂಥ ವೇಷ ಹಾಕೊಂಡಿದ್ಯಾ?
ಪಾ, ಇಲ್ಲ ಅದಕ್ಕೆಂತಿಲ್ಲ.
ಲೇ, ಏನೋ ಬಂದಿರೋದು ನಿಂಕ? ತೆಗಿಯಾ? ಹೆಂಗ್ಸ ಹಾಕೊಂಡಂಗೆ ಎರಡು ಜನ ಹಾಕೊಂಡು ನೀನು ತೆಗಿಯಲೇ.
ಏ, ಓ ಬಾ, ಓ ಬಾ.
ಸರೋಜಿಯ, ಏನು ಬಂದಿರೋದು ನಿಂಕ? ಏನೇ ಬಂದಿರೋದು ನಿಂಕ?
ಲೇ, ನಾನು ನೆನ್ನೆ ಕಟಿಂಗ್ ಶಾಪ್ಗೆ ಹೋಗಿ ಹಿಂಗೆಲ್ಲ ಕಟಿಂಗ್ ಮಾಡ್ಸ್ಕೊಂಡ್ ಬಂದಿರೋದು.
ಏನೋ ನೀನು ಕಟಿಂಗ್ ಶಾಪ್ಗೆ ಹೋಗಿದ್ದ?
ಹಾಂ.
ಅಯ್ಯಯ್ಯೋ, ಏನೇ ಇದು ಕೂಡುಗಳೆಲ್ಲ ಹಿಂಗವೆ, ಚೆನ್ನಾಗಿಲ್ಲಮ್ಮ, ತೂ ತೆಗ್ದಾಕ್ಬಿಡೆ.
ತೆಗ್ದಾಗ ಕೂದ್ಲಿವು. ಹ್ಞೂ, ನಾನು ನಿನ್ನಂಗೆ ಗುಂಡ.
ಜೋರಾಗಿ ಗಾಳಿ ಬಂದರೆ ಯಾರು ಗುಂಡು ಅಂತ ತಿಳಿತದೆ.
ಲೇ ಸ್ನೇಹಿ, ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಲ್ಲ ಬಟ್ಟೆಗೆ ಹೋಗ್ದಂಗೆ ಒಗ್ದಾಕ್ಬಿಡ್ತೀನಿ.
ಇಲ್ಲ, ಇದು ಕೂದಲಲ್ಲ ಅನ್ಸ್ತದೆ ನಂಗೇನ. ನಿನ್ನ ಕೂದಲು ಒಂಥರ ಇದ್ವ, ಈ ಕೂದಲು ಒಂಥರ ಇರು. ದೊಡ್ಡನ್ ಬಂದ್ರೆ ಬೈತಾನಿರುವ.
ನಮ್ಮ ಯಜಮಾನ್ಗೆ ಇಷ್ಟ ಅಂತಾನೆ ನಾನು ಹಿಂಗೆ ಕಟ್ ಮಾಡ್ಸ್ಕೊಂಡ್ ಬಂದಿರೋದು. ಹ್ಞೂ.
ಅಯ್ಯಯ್ಯಪ್ಪ, ಏನೇನೋ ಮಾಡ್ಕೊ ಹೋಗ್ರಿ, ನಂಗೇನಾಗಬೇಕು. ಲೇ, ನೀನೇನಾ ಯಾಕೆ ಇದಾಕೊಂಡಿದ್ಯಾ?
ಓ ಓ ಬಾ, ಓ ಬಾ ನೀನ.
ಥೋ, ನಿಮ್ಮ ಆಟಗಳು ದೋಗ. ಸಾವಿತ್ರಿ, ಸಾವಿತ್ರಿ, ವಾ ಬೀಳ್ತಾವೆ ಏಟಗಳು ನಿಂಕ.
ಸವಜಮ್ಮ, ದೆವ್ವ ಇದ್ದಂಗಿದೆಯಾ ಹೇಳು, ನಿಮ್ಮ ಅಪ್ಪನ್ ಬಂದರೆ ಬೈದಾನೆ. ಲೇ, ಅವಳ ಅಪ್ಪನಲ್ಲ, ಅಪ್ಪನ ಇನ್ನೇನ ನಮ್ಮಪ್ಪನ. ಅದೇ ಅದೇ ನಿಮ್ಮಪ್ಪನ.
ಯಾರು ನಮ್ಮನೆ ಹತ್ರಕ್ಕೆ ಬಂದಿರೋದು? ಓ, ಕೂದಲು ನೋಡಿ ಎಷ್ಟು ಚೆನ್ನಾಗವೆ. ಓಹ್, ಯಾರಪ್ಪ ಕೂದಲು ಹೆಂಗವೆ ಅಂತಂದ್ರೆ ನಾಯಮ್ಮ ನಿನ್ನಂಗಿರ್ತಾಳೋ. ಲೇ, ಏನೇ ಇದು ಸರೋಜಿ, ಯಾಕೆ ಕೂದಲೆಲ್ಲ ಏನಾದ್ವೆ?
ಕೂದ್ಲವಲ್ಲ ನನ್ನ ತಲೆಗೆ ಅವೇ ನೋಡು. ಹ್ಞೂ, ಕಟ್ ಮಾಡಿಸ್ಕೊಂಬಂದಿರೋದು. ನಿಂಗೆ ಕೂದಲು ಉದ್ದ ಇರ್ಬೇಕಂತ ಇಷ್ಟ ಅಲ್ಲ, ಅದಕ್ಕೆ ಹೋಗಿ ಕಟ್ ಮಾಡಿಸ್ಕೊಂಬನ್ನಿ.
ಅಲ್ಲೇ ನೀಟಾಗಿ ಜಡ ಹಾಕೊಬೇಕಾಯ್ತಾನೆ, ಇದ್ಯಾಕೆ ಹಿಂಗ್ ಬಿಟ್ಕೊಂಡಿದ್ಯಾ? ಲೇ, ಇದ್ಯಾಕೆ ಶಂಕರ ಹಿಂಗ್ ಹಾಕೊಂಡಿದ್ಯಾ ನೀನು? ಅಯ್ಯೋ, ಈ ತಲಕ ಹಾಕೊಳ್ಳೋ ಕೂದ್ಲು ಇವು ಕೆಳಗೆ ಎಲ್ಲಿ ಸಿಕ್ಕಿದ್ವಾ ಏನೋ. ಲೈ, ತೆಗಿ ಕೂದ್ಲು, ತೆಗಿ ಕೂದ್ಲು, ಬಿಸಾಕತ್ತ ಅದನ್ನ. ನಿಂಗಿರೋ ಕೂದ್ಲೆ ಸಾಕು.
ಇಲ್ಲ ಇಲ್ಲ, ನಂಗೆ ಬೇಕು. ಹ್ಞೂ, ನನ್ನ ಕೂದಲು ಜೊತೆಗೆ ಈ ಕೂದಲು ಇರಲಿ. ಕೂದಲು ದಪ್ಪ ಕಾಣಿಸ್ತವೆ, ನೋಡೋರೆಲ್ಲ ಅಯ್ಯೋ ಸರೋಜಿಗೇನಪ್ಪ ಕೂದಲು ಇಷ್ಟು ವಯಸ್ಸಾದ್ರೂ ಹಿಂಗವಲ್ಲ ಅಂತ ಅನ್ಕೊಬೇಕು. ನಾನು ತೆಗಿಯಲ್ಲ.
ಏ ಬೇಡ ಬೇಡ, ಮುಂಚೆ ಇದ್ದಿದ್ದು ಕೂದಲೇ ಚೆನ್ನಾಗವೆ, ಇದೇನೋ ಚೆನ್ನಾಗಿಲ್ಲ ನಂಗೆ. ಹ್ಞೂ, ಬೇಡ ಬೇಡ, ತೆಗ್ದಾಕ್ಬಿಡು, ನಿಂಗೆ ಸೆಟ್ ಆಗಲ್ಲ.
ಅಯ್ಯೋ, ತಲಕಿರೋ ಕೂದಲು ನಂಗೆ ಕಿತ್ಕೊಳಕತ್ತದೆ. ಹಾಂ, ಬೆಳ್ದಿರೋ ಕೂದಲೇ ನಾನು ಕಟ್ ಮಾಡ್ಸಿರೋದು.
ಅಯ್ಯೋ, ಜೋರಾಗಿ ಗಾಳಿನ ಬಲ್ಲೆ ತೊಡತದಲ್ಲಪ್ಪ. ಗಾಳಿ ಬಾ, ಗಾಳಿ ಬಾ, ಫು ಫು ಫು.
ಥೋ, ಯಾಕಪ್ಪ ಸರಿಲ್ಲ ಲೈ, ಸರಿಲ್ಲ. ಹ್ಞೂ, ತೆಗ್ದಾಕ್ಬಿಡು, ತೆಗ್ದಾಕ್ಬಿಡೆ.
ನಾನು ತೆಗ್ದಕ್ಕಲ್ಲ ಅಂದರೆ ತೆಗ್ದಕ್ಕಲ್ಲ.
ಮುಂಚೆ ಇದ್ದಿದ್ದು ಕೂದಲೇ ಚೆನ್ನಾಗವೆ, ನನ್ನ ಮಾತು ಕೇಳೋ. ಕೂದಲು ತೆಗಿ ಫಸ್ಟು, ತೆಗಿ ಫಸ್ಟು. ಲೇ ದೊಡ್ಡನ, ಬರಲ್ಲ, ನಾನು ಒಳಕ್ಕೆ ಹೋಗಿ ಬರೋ ಪಟ್ಕೆ ತೆಗ್ದಾಕಬೇಕು ಕೂದಲ, ಇಲ್ಲಾಂದ್ರೆ ಬೀಳ್ತವೆ ಏಟಗಳು ನಿಂಕ.
ಅಯ್ಯೋ, ನಂಗೆ ಕೂದಲಿಲ್ಲ ಅಂತಂದ್ರೆ ಇನ್ನೇನೋ ಮಾಡ್ತಾನೋ ಏನು ಕತೆನೋ, ಇನ್ನೆಷ್ಟು ಗಲಾಟೆ ಮಾಡ್ತಾನೋ, ಎಂಥ ಕೆಲಸ ಆಗೋಗ್ಬಿಡ್ತು. ಸುಮ್ಮನೆ ಮನೆಗೆ ಹೋಗಿ ಬಾಗ್ಲಾಕೊಳ್ಳೋದ್ರ ಮೇಲೆ, ಇಲ್ಲಾಂದ್ರೆ ಬೀಳ್ತಾವೆ ನಂಗೆ ಕೇಟ್ಗಳು.
ಓರ್ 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 ಬಿರಿನ ಓರು. ಲೇ ತೇಯಿ, ನಿಂಕ ಹತ್ತಿನ ಬೇಡ.
ಅಯ್ಯಪ್ಪ ನಂಗೆ ಬೇಡಪ್ಪ. ಹ್ಞೂ, ನಂಗೆ ಬೇಡ ಅನ್ನೋದೇ ಬೇಡ ಅಷ್ಟೇ.
ಲೇ ಗೀತೆ, ಇನ್ನೊಂದೇ ಒಂದು ಉಪಾಯ ಅದೇ. ಹ್ಞೂ, ಇನ್ನೊಂದೇ ಒಂದು ಉಪಾಯ ಅದೇ. ನನ್ನ ಮಾತು ಕೇಳ್ಬಿಡೆ, ಅದಕ್ಕೊಂದು ಒಪ್ಕೊಳ್ಳ ನೀನು. ಹ್ಞೂ, ಇದೇನ ಆಗಿಲ್ಲ ಅಂತಂದರೆ ನೀನು ನನ್ನ ಮಾತೇ ಕೇಳಬೇಡ ನೀನು. ಇವಾಗೆ ಊರಾಗಿನ ಜನಗಳೆಲ್ಲ ತುಕ್ಕು ತುಕ್ಕುನ ಉಗಿತಾವ್ರೆ. ನಮ್ಮ ಯಜಮಾನ್ ಯಾವತ್ತೂ ನನ್ನ ಹತ್ರ ಜೋರಾಗಿ ಮಾತಾಡ್ದೋನೆ ಅಲ್ಲ, ನಿನ್ನೆ ಕಾಲು ಕಾಲಾಗೆ ಒದ್ದವನೆ ಒದ್ದಿಸ್ಕೊಂಡು ನಿನ್ನಿಂದ ತಿರ್ಗಾ ನಿನ್ನ ಉಪಾಯ ನಾನು ಕೇಳ್ತೀನ? ಬೇಕಾಗಿಲ್ಲ ನಂಗೆ, ನೀನು ಊರ್ಗೋಗು, ಇರಬೇಡ ನೀನಿಲ್ಲೇ. ನೀನು ಭಾಳ ಸರಿ ಹೋಗೋವರೆಗೂ ನಾನು ಮಾತ್ರ ಇಲ್ಲಿಂದ ಹೋಗಲ್ಲ ಅಂದರೆ ಹೋಗಲ್ಲ ಅಷ್ಟೇ. ಹ್ಞೂ, ಈ ಒಂದೇ ಒಂದು ಉಪಾಯ ಮಾಡಿ ಕೇಳ್ಬಿಡೆ, ಈ ಒಂದೇ ಒಂದು ಉಪಾಯ ಕೇಳು. ಅದೇನೋ ಬೊಗಲ್ ಸಾಯಿ ಒಂದು ಮಗುನ ದತ್ತಕ್ಕೆ ತಗೊಂಬಿಡಾನೆ. ಹ್ಞೂ, ತಗೊಂಬಿಡು ದತ್ಕ. ಇನ್ನೇನು ಮಾಡೋಕ್ಕಾಗ್ತದೆ? ಏನು ಮಾಡೋಕ್ಕಾಗಲ್ಲ, ನಿಮ್ಗೆ ಮಕ್ಕಳಾಗಲ್ಲ. ಇವಾಗ ಅವಳು ಮಾಡ್ಕೊಳ್ಳೋಣ ಅನ್ಕೊಂಡ್ರೆ ಇಷ್ಟೆಲ್ಲ ಪದ್ಧತಿ ಆಯ್ತು. ಇನ್ನು ಒಂದು ಮಗುನ ದತ್ತಕ್ಕೆ ತಗೊಳೋದ್ರ ಮೇಲೂ. ಹಳ್ಳಿ ದೇವ್ರು, ಹಳ್ಳಿ ದೇವ್ರು, ಏನು ಬೊಗಳು? ಏನು ಕೊಟ್ಟ ತಾಯಿ ಕಣ್ಣು ಕೊಟ್ಟ ದೇವ್ರಪ್ಪ, ಮರ್ಯಾದೆಯಿಂದ ಮಾತಾಡಪ್ಪ. ನೀನು ಕಣ್ಣು ಕೊಟ್ಟೋಳಲ್ಲ, ಕಣ್ಣು ಕಿತ್ಕೊಂಡೋಳು. ಹ್ಞೂ, ಮಾನ ಮರ್ಯಾದೆ ಯಾರಾದ್ರು ಹಾಕಿದ್ದೀರ ನಂದು? ನಿಮ್ಮ ಮಟ್ಲು ಹೋಗ ನೋಡಪ್ಪ. ಇವಾಗ ಒಂದು ನಾನು ಉಪಾಯ ಮಾಡಿದ್ದೀನಿ, ಅದಕ್ಕೆ ನೀವಿಬ್ರು ಒಪ್ಕೊಬೇಕು. ಏನು ಉಪಾಯ? ನಾನು ನಿಪ್ಪಟ್ಟಿಗೆ ಎತ್ ಕಳಿಸಿದೆ, ಇವತ್ತು ರವೆ ಉಂಡಿಗೆ ಎತ್ ಕಳಿಸ್ಬೇಕಂತಿದ್ದೀರೇನೋ? ಅಯ್ಯೋ ಆಗಲ್ಲ ಬಿಡಪ್ಪ. ಹ್ಞೂ ಆಗಲ್ಲ. ನಾನೆಲ್ಲ ಬಾದು ಬಿದ್ದು ನಿಪ್ಪಟ್ಟಿಗೆ ತಟ್ಟಿದ್ದಾಯ್ತು. ಹ್ಞೂ, ತಟ್ಟಿ ಕಟ್ಟು ಕಳಿಸಿದ್ದಾಯ್ತು. ಏನು ಮಾಡೋಕ್ಕಾಗಲ್ಲ, ಮುಗ್ದೋಯ್ತು. ಒಂದು ಮಗುನ ದತ್ತಿಗೆ ತಗೊಂಬಿಡ್ರಪ್ಪ, ಹೆಣ್ಣು ಮಗುನ ಗಂಡು ಮಗುನ. ಈಗ ಇನ್ನೊಂದು ಮದುವೆ ಮಾಡೋದ ಇಷ್ಟ ಇಲ್ಲ, ಒಂದು ಮಗುನ ದತ್ತಿಗೆ ತಗೊಂಬಿಟ್ರಿ. ನಾನು ಆವತ್ತು ಹೇಳಿದ್ದೀನಿ ನನ್ನ ಮದುವೆ ಆಗಲ್ಲ ಅಂತ. ಇವಾಗ ಬುದ್ಧಿ ಬಂತ ನಿಮ್ಮಿಬ್ಬರಿಗೂ? ಸರಿ, ಹೆಣ್ಣನಾಗಲಿ ಗಂಡನಾಗಲಿ ಒಂದು ಮಗುನ ದತ್ತಕ್ಕೆ ತಗೊಬೇಕು. ನಡೀರಿ ಹೋಗಿ ಒಂದು ಮಗುನ ಎತ್ಕೊಂಬರೋಣ. ಬೇಡ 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 ಬೇಡ, ನಾನೇ ಎತ್ಕೊಂಬತ್ತೀನಿ ಮಗುನ. ಹ್ಞೂ, ನಾನೇ ಎತ್ಕೊಂಬಂದು ನಿಮ್ಮ ಮಳ್ಳಕ್ಕೆ ಹಾಕ್ತೀನಿ, ಸರಿನಾ? ನಂದು ಈ ಜವಾಬ್ದಾರಿ. ಹ್ಞೂ, ನನ್ನ ಮಗಳು ಎತ್ತಿದ ತಪ್ಪಕ ಈ ಜವಾಬ್ದಾರಿನ ನಾನು ತಗೊಂತ ಇದ್ದೀನಿ. ಮಗು ನಾನು ತಂದ್ಕೊಡ್ತೀನಿ. ಯಾರ್ಯಾರ್ದೋ ಮಗು ಎತ್ಕೊಂಡ್ಬಿಟ್ರೆ ಮಗು ಎತ್ತಿ ಸುಮ್ಮನೆ ಬಿಟ್ಬಿಡ್ತಾರಾ? ನಿಮ್ಗೆ ಯಾಕ ಮಗು ತಂದು ನೀವು ನಿಮ್ಮ ಕೈ ಕೊಡೋ ಜವಾಬ್ದಾರಿ ನಂದು. ಅದು ಯಾರ್ದೋ ಏನು ಕತೆನೋ ಅದೆಲ್ಲ ನಿಮ್ಗೆ ಬೇಕಾಗಿಲ್ಲ. ಅದೇನು ಮಾಡಿ ಸಾಯ್ತೀವ ಸಾಯಿ. ಲೇ ಒಪ್ಕಳೆ ಹೂವನ್ನೇ. ಅಯ್ಯೋ ಇನ್ನೇನು ಮಾಡ್ತೀಯಮ್ಮ, ಇನ್ನೇನು ಮಾಡ್ತೀಯ? ನನ್ನಣೆ ಬರ. ಹ್ಞೂ, ಒಂದು ಹೆಣ್ಣು ಮಗು ತಂದು ನಿನ್ನ ಮಳ್ಳಕ್ಕೆ ಹಾಕೋ ಜವಾಬ್ದಾರಿ ನಂದು, ಸರಿನೇನೆ? ತಿರ್ಗಾ ಏನನ ಎಡವಟ್ಟು ಆಗೋದಂದ್ರೆ ತಾಯಿ ಅನ್ನೋದು ನೋಡಲ್ಲ, ಪರ್ಕೆ ಪರ್ಕೆಗೆ ಹೋಯ್ತೀನಂತೆ ಯಾವ ಸತ್ಕ. ತಿರ್ಗಾ ಏನನ ಎಡವಟ್ಟು ಮಾಡಿದ್ಯ ಅಂದ್ರೆ ಇಲ್ಲೇ ಈ ಸತಿ ಇಲ್ಲ, ಪಕ್ಕ ಉಪಾಯ ಮಾಡ್ತೀನಿ, ಎಡವಟ್ಟೇನಾಗಲ್ಲ. ಆಗಬೇಕು ಏನನ ಎಡವಟ್ಟು ನಿನ್ನಂತೂ ಸುಮ್ಮನೆ ಬಿಡಲ್ಲ. ಸರಿ ಬರ್ತೀನಿ ಇರು, ಹೋಗಿ ಮಗುನ ಎತ್ಕೊಂಬಂದ ನಿನ್ನ ಮಳ್ಳಕ್ಕೆ ಹಾಕ್ತೀನಿ ಇರು.
ಇದೇನು
ಹ್ಞೂ ಯಾಕಮ್ಮ
ಅಷ್ಟು ಜನ ಮುಂದೆ ಮದುವೆ ಆತಿ ಅಂತ ಕೇಳಿದ ತಕ್ಷಣ ಅಲ್ಲಿ ಕಿಸ್ಕೊಂಡು ನಿಂತ್ಕೊಂಬಿಟ್ಟಲ್ಲ? ನಾವು ಹೇಳಿದ್ರ ನಿಂಕ ಅವಳು ನಿಂಗೆ ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ರೇನು?
ಮಾವು ನೀವು ಹೇಳಿ ಬಿಡಲಿ, ಅವಳಂದ್ರೆ ನಂಗೆ ಇಷ್ಟ, ನಾನು ಅವಳು ಮದುವೆ ಆಗ್ತಾ ಇದ್ದೀನಿ ಅಷ್ಟೇ. ಹಾಂ, ಅದಕ್ಕೇನು ಮಾಡಬೇಕು?
ತೆಗೆದು ಈ ಕಡೆಯಿಂದ ಕೊಟ್ಟಿದ್ದೀನಂದ್ರೆ ಹೆಂಗಿರ್ಬೇಕು? ಬಾಯಿ ಮುಚ್ಕೊಂಡು ನಾವು ತೋರ್ಸಿದ ಹುಡುಗಿನ ಮದುವೆ ಆಗಬೇಕು. ನೀನೇನು ಅವಳನ್ನು ಮದುವೆ ಆಗೋದು ಆ ಬಿಕಾರಿನ?
ಇದೆಲ್ಲ ಆಗದ್ ಮಾತಮ್ಮ, ಜಾಸ್ತಿ ಮಾತು ಬೇಡ. ನಾನು ಮದುವೆ ಅನ್ನೋದಾದ್ರೆ ನೇತ್ರನೇ ಮದುವೆ ಆಗೋದು, ಇಲ್ಲ ಅಂತಂದ್ರೆ ಈ ಜನ್ಮದಾಗ ನನಗೆ ಮದುವೆ ಬೇಕಾಗೇ ಇಲ್ಲ. ನಾನು ಒಂಟಿಯಾಗಿ ಎದ್ಬಿಡ್ತೀನಿ, ಎಲ್ಲಾದ್ರೂ ಹೋಗಿ ಮಟಕನ ಸೇರ್ಕೊಂಡ್ಬಿಡ್ತೀನಿ.
ನೋಡುವ, ನನ್ನ ಮಾತು ಕೇಳು, ನನ್ನ ಮಾತು ಕೇಳು. ನಾವು ಕಷ್ಟಪಟ್ಟು ನಿನ್ನ ಸಾಕಿ ಸಲಿ ಇಷ್ಟು ದೊಡ್ಡದು ಮಾಡಿರೋದೇನಕ್ಕ? ಏನು ಕೇಳೋ, ನಾಳೆ ಬೆಳಗ್ಗೆ ನಮ್ಮ ಕಾಸರಿ ಆಗಿರಲಿ ಅಂತ ವಯಸ್ಸಾದ ಕಾಲದಾಗೆ. ನೀನೇನೋ ಹಿಂಗಾಡ್ತಾ ಇದೀಯಾ? ನಿಮ್ಮ ಕಾಸರಿ ಆಗಿರಲ್ಲ ಅಂತ ನಾನು ಹೇಳಿದ್ನಾ? ನೋಡಮ್ಮ, ನಾನು ಬುದ್ಧಿ ಬಂದ ಕಾಲದಾಗಿಂದ ನಾನು ನೇತ್ರನ ಇಷ್ಟಪಡ್ತಾ ಇದ್ದೀನಿ. ಅವಳ ಗುಣ, ಅವಳು ನಡತೆ ಅಂದರೆ ನಂಗೆ ಇಷ್ಟ. ಬೇರೆ ಹುಡುಗಿರ್ನೆಲ್ಲ ನೋಡ್ತೀನಿ, ಹೆಂಗೆ ಚೆಲ್ ಚೆಲ್ಲಾಗಿ ಆಡ್ತಾರೆ. ಹಾಂ, ಆದರೆ ಇವಳು ಒಂದು ದಿವ್ಸಕ್ಕೂ ಒಬ್ಬರ ಕೈಲಿ ಒಂದು ಮಾತು ಅನ್ಸ್ಕೊಂಡಳಲ್ಲ. ನಾನು ಮದುವೆ ಅನ್ನೋದಾದರೆ ನೇತ್ರನೇ ಮದುವೆ ಆಗೋದು, ಇಲ್ಲ ಅಂತಂದರೆ ನಾನು ಮದುವೆನೇ ಆಗಲ್ಲ.
ಇದೇ ನಿನ್ನ ಕೊನೆ ನಿರ್ಧಾರ?
ಹೌದು, ಇದೇ ನನ್ನ ಕೊನೆ ನಿರ್ಧಾರ.
ನೀನಾಗ ನಾ ಅವಳನ್ನ ಮದುವೆ ಮಾಡ್ಕೊಂಡ್ರೆ ನಾನಂತೂ ಪ್ರಾಣದಾಗಿರಲ್ಲ. ನಾನು ಏನನ್ನ ಮಾಡ್ಕೊಂಡು ಸತ್ತೋತೀನಿ.
ಅದು ನಿನ್ನೆಳೆ ಬರೋಣಮ್ಮ, ಅದಕ್ಕೆ ನಾನೇನು ಮಾಡಲಿ? ನಾನೇನು ಮಾಡಲಿ ಇರೋ ನನ್ನ ಯೋಚನೆ ನಾನು ಕೂತ್ಕೊಂಡಿದ್ದೀನಿ. ನಿಂದೇನಮ್ಮ ರಾಮಾಯಣ?
ನಿಂಗೇನು ಯೋಚನೆ? ನಿಂಗೇನು ಯೋಚನೆ?
ನೇತ್ರ ಇವಾಗೆ ಇಷ್ಟ ಇಲ್ಲ, ನಾನು ಮದುವೆ ಆಗಲ್ಲ ಅಂತ ಅವಳೆ. ಆ ಯೋಚನೆ ಒಳಗೆ ನಾನಿದ್ರೆ ನಿಂಗೇನೋ?
ಒಳ್ಳೆ ಕೆಲಸನೇ ಮಾಡವಳೆ, ಒಳ್ಳೆ ಕೆಲಸನೇ ಮಾಡಿದ್ಲು. ಹ್ಞೂ
ನೋಡಮ್ಮ, ಮದುವೆ ಅನ್ನೋದಾದರೆ ನೇತ್ರನ ಮದುವೆ ಆಗ್ತೀನಿ, ಇಲ್ಲ ಅಂತಂದರೆ ನಾನು ಮದುವೆ ಆಗಲ್ಲ. ನೀನು ಅಪ್ಪನು ಇಬ್ಬರು ಹೋಗಿ ಹೆಣ್ಣು ಕೇಳ್ರಿ, ಆಯಿತಾ? ಸಂಪ್ರದಾಯ ಪ್ರಕಾರ ಹೋಗಿ ಹೆಣ್ಣು ಹೆಂಗೆ ಕೇಳ್ತಾರೋ ಹಂಗೆ ಕೇಳಿ. ನೀವೆಲ್ಲ ನಿಂತು ನಮ್ಮಿಬ್ರಿಗೂ ಮದುವೆ ಮಾಡಿಸಿದ್ರು ಸರಿ, ಇಲ್ಲ ಅಂತಂದರೆ ನಾನಂತೂ ನಿಮ್ಮ ಕೈಗೆ ಸಿಕ್ಕಲ್ಲ.
ಥೂ, ನೀನು ಹೊಟ್ಟೆ ಉದ್ದೋಗ. ಅದಕ್ಕೆ ನಾನು ಸಾಕಿದ್ನಿ ನಿನ್ನ, ಯಾಕೋ ಈ ಬಾಳ್ ಬಾಳ್ತಾ ಇದೆಯಾ?
ಏನಂತೆ, ಏನು ಹೇಳ್ತಾವನೆ ನಿನ್ನ ಕುಲಪುತ್ರನು?
ಎಲ್ಲ ನಮ್ಮ ಮನೆ ಬರ ಬಾಪ. ಮದುವೆ ಅನ್ನೋದಾದರೆ ಅವಳನ್ನ ಆತೀನಿ, ಇಲ್ಲ ಅಂತಂದರೆ ಎಲ್ಲಾದರೂ ದೂರ ಹೊರಟೋತೀನಿ ಅಂತ ಹೇಳ್ತಾವನೆ. ನೋಡ್ದಾ? ಹಾಂ,
ಏ ಯಾಕೋ ಕಿರಣ, ಹಾಂ ಆ ಹುಡುಗಿ ಬೇಡ, ಸುಮ್ಮನೆ ಇರು. ನಾಳೆ ಬೆಳಗ್ಗೆ ನಿಂಗೆ ಕಷ್ಟ ಅಂತಂದ್ರೆ ಅತ್ತೆ ಮನೆಯವ್ರು ಸಹಾಯ ಮಾಡಬೇಕು ಅಂತ ಮನೆಗೆ ಎಣೆ ತರಬೇಕು. ಏನಕ್ಕೋ ಬೇಕು ಆ ಹುಡುಗಿ ನಿಂಕ? ಬೇಡ ಸುಮ್ಮನೆ, ಎಲ್ಲ ಬೇರೆ ಕಡೆ ನೋಡೋಣ.
ನನ್ನ ಕೈ ಕಾಲು ಗಟ್ಟಿಗಪ್ಪ, ನಾನು ಚೆನ್ನಾಗೇ ಇದ್ದೀನಿ, ದುಡ್ಕೊಂತಿದ್ದೀನಿ. ಅತ್ತೆ ಮನೆ ದುಡ್ಡಾಗಿ ಬದ್ಕೊಂತ ಕರ್ಮ ನನ್ಗೇನು ಬಂದಿಲ್ಲ. ನಾನು ಮದುವೆ ಅನ್ನೋದಾದ್ರೆ ನೇತ್ರನೇ ಮದುವೆ ಆಗೋದು, ಇಲ್ಲ ಅಂತಂದರೆ ನನ್ಗೆ ಮದುವೆನೇ ಬೇಡ.
ಇವನು ಪುತ್ಕು ಪುತ್ಕೊಂಡು ಅವಳನ್ನ ಮಾತಾಡ್ಸಕ್ ಹೋಗ್ತಾ ಇದ್ನು. ಆವಾಗೇ ಅನ್ಕಂಡೆ, ಓ ಏನೋ ನಡೀತಾ ಇದೆ ಇಲ್ಲಿ ಅಂತ. ಆವತ್ತೇ ಬಂದ್ ಮಾಡಿದ್ರೆ ಇವತ್ತು ಇಲ್ಲಿವರೆಗೂ ಬರ್ತಾ ಇರಲಿಲ್ಲ.
ಓ, ನಾನು ಹೇಳ್ತಾ ಇಲ್ಲ, ನಾನೇ ಮಾತಾಡ್ಸಕ್ಕೆ ಹೋಗ್ತಾ ಇದ್ದಿದ್ದೆ ಅವಳನ್ನ. ಅವಳು ಇವಾಗ ಹೇಳ್ತಾವಳು, ನೀನಂದ್ರೆ ಇಷ್ಟ ಇಲ್ಲ, ನೀನು ಮದುವೆ ಆಗಲ್ಲ ಅಂತ. ನೀವಿಬ್ರು ಹೋಗಿ ಹೆಣ್ಣು ಕೇಳಿ ನಮ್ಮಿಬ್ರಿಗೂ ಮದುವೆ ಮಾಡಿಸಿದ್ರೆ ಸರಿ ಹೋಯ್ತು, ಇಲ್ಲ ಅಂತಂದ್ರೆ ನೋಡು.
ನಿಮ್ಮ ಅಜ್ಜಿ ಕೇಳ್ ಕಳಿಸ್ತೀನಿ ಇರು. ನಿಮ್ಮ ಅಜ್ಜಿ ಬಂದು ಉಗಿತಾಳೆ ಇರು ನಿಂಕ.
ಯಾಯಮ್ಮನ್ ಬಂದು ಹೇಳಿದ್ರು ಅಷ್ಟೇ, ನೇತ್ರನ್ ಬಿಟ್ಟರೆ ನಾನು ಇನ್ಯಾರನ್ನೂ ಮದುವೆ ಆಗಲ್ಲ.
ಏನು ಮಾಡೋದು ಇವಾಗ? ಎಂಥ ಕೆಲಸ ಆಯ್ತು ನೋಡು ಆ ಬಂಗಾರಿಯಿಂದ. ಥೂ, ಏನೋ ಎಲೆಮರಿಗೂ ಕಾಯಂಗೆ ಇದ್ರು ಇಬ್ರು. ಏನೋ ಇವ್ನ ಮ್ಯಾಲೆ ಬಿದ್ದು ಮಾತಾಡ್ಸಕ್ಕೆ ಹೋಗೋದು, ಅವಳು ಬೈಯೋದು ಹಂಗೆ ಇತ್ತು. ಅದು ನನಗೆ ಮುಚ್ಚಿಕ್ ಬಿಡ್ಬೋದಾಗಿತ್ತು. ಇವನ್ನ ಬಂದೋಬಸ್ತ್ ಮಾಡಿ ಇವತ್ತು ಬೀದಿಗೆ ಬಂತು, ನಾಲ್ಕು ಜನ ನೋಡಂಗಾಯ್ತು. ಇವನು ಒಪ್ಕೊಂಡೇ ಬಿಟ್ನಲ್ಲ, ಹ್ಞೂ ಆತೀನಿ ನೇತ್ರ, ನನ್ನ ನೇತ್ರ ಅಂದರೆ ಇಷ್ಟ ಅಂತ. ಇವಾಗ ಏನು ಮಾಡೋದು ಹೇಳಿ ನಾವು?
ಏ ಈಗ ಏನು ಮಾಡಬೇಕು ನನಗೇನು ದಿಕ್ಕೇ ತೋರಿಸ್ತಾ ಇಲ್ಲ, ಹೋಗು, ತಲೆನೋವು.
ನೋಡ, ಮಾತುಕತೆ ಕೂತ್ಕ. ನಮ್ಮ ತೂಗು ಕರೆಕ್ಟಾಗಿ ಅವರು ತೂಗಿದ್ರು ಸರಿ, ಇಲ್ಲ ಅಂತಂದರೆ ಬೇಕಾಗಿಲ್ಲ.
ಇವನೇನು ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ರೆ ಅವಾಗ ಏನು ಮಾಡ್ತೀಯ ನೀನು?
ಅದು ಮುಂದಿನ ಆಲೋಚನೆ.
ಲೇ ನಮಗೆ ತೂಗಕ್ಕೆ ಆತದೇನ ಅವ್ರ ಕೈಯಾಗ? ಆತದಾ?
ತೂಗು ಬೇಕು, ಇಲ್ಲ ಅಂತಂದರೆ ಅವ್ರ ಮನೆ ಮಗಳು ನಮಗೆ ಬೇಕಾಗಿಲ್ಲ.
ಹಾಂ, ಆ ಕೃಷ್ಣನ ಹತ್ರ ಮಾತಾಡ್ತೀನಿ ಬಿಡು, ಅವನೇ ತಾನೇ ಮಧ್ಯವರ್ತಿ, ಅವನ ಹತ್ರ ಮಾತಾಡ್ತೀನಿ ಬಿಡು.
ಮಾತಾಡು, ಅದೇನು ಮಾಡ್ತೀಯೋ ಮಾಡು.
ಮುಂದುವರಿಯುವುದು.